ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಧಾನಮಂತ್ರಿ ಜಲ್ ಜೀವನ್ ಮಿಷನ್ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಮನೆ ಮನೆಗೆ ಗಂಗೆ ಪರಿಕಲ್ಪನೆಯೊಂದಿಗೆ ಸ್ವಚ್ಛ, ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಲಾಗುತ್ತಿದೆ. ಈ ಕುರಿತು ಒಂದು ವರದಿ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಅತಿವೃಷ್ಟಿಯಿಂದಾಗಿ ನೀರು ಕಲುಷಿತಗೊಂಡು ಜಿಲ್ಲೆಯ ಹಲವು ಗ್ರಾಮಗಳ ಜನರು ಶುದ್ಧ ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಎದುರಾಗಿತ್ತು. ಇಂತಹ ಸಮಯದಲ್ಲಿ ಮನೆ ಬಾಗಿಲಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಿರುವುದು ಜನರಲ್ಲಿ ಹರ್ಷಕ್ಕೆ ಕಾರಣವಾಗಿದೆ. ಕೆಲವು ಭಾಗಗಳಲ್ಲಿ ಜಲಮೂಲಗಳನ್ನು ಹುಡುಕಿ ನೀರು ಶುದ್ಧೀಕರಿಸಿ ನಲ್ಲಿಯ ಮೂಲಕ ಕುಡಿಯುವ ನೀರು ಪೂರೈಕೆ ಮಾಡಲಾಗುತ್ತಿದೆ. ಇದರಿಂದ ಜಿಲ್ಲೆಯ ಬಹುತೇಕ ಗ್ರಾಮೀಣ ಪ್ರದೇಶದಲ್ಲಿ ಎದುರಾಗಿದ್ದ ನೀರಿನ ಭವಣೆ ತಪ್ಪಿದೆ. ಸ್ಥಳೀಯರಾದ ಸುವರ್ಣ ವರ್ಣೇಕರ್, ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿದ್ದೆವು. ಈ ಬಾರಿ ಅತಿ ಹೆಚ್ಚಿನ ಮಳೆಯಾಗಿದ್ದರಿಂದ ಜಲಮೂಲಗಳು ಕಲುಷಿತಗೊಂಡಿದ್ದರಿಂದ ಶುದ್ಧ ಕುಡಿಯುವ ನೀರಿಗೆ ಅಭಾವ ಎದುರಾಗಿತ್ತು. ಇಂತಹ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಪ್ರಧಾನಮಂತ್ರಿ ಜಲ್ ಮಿಷನ್ ಯೋಜನೆಯಡಿ ನಲ್ಲಿಯ ಮೂಲಕ ನೀರು ಪೂರೈಕೆ ಮಾಡಿ ಸಮಸ್ಯೆಗೆ ಪರಿಹಾರ ದೊರಕಿಸಿದೆ ಎಂದರು.
ನಾವು ಗ್ರಾಮ ಪಂಚಾಯತಿಯಿಂದ ವಿನಂತಿಸಿಕೊಂಡಾಗ ಅವರು ನಮ್ಮಲ್ಲಿ ನಲ ಇದು ಜಲ ಮಿಷನ್ ಯೋಜನೆ ಅಡಿಯಲ್ಲಿ ನಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಪ್ರತಿ ದಿವಸ ಉತ್ತಮವಾದಂಥ ನೀರು ಬರ್ತದೆ. ನಾವೀಗ ನೀರಿಗೆ ಪರದಾಡುವಂಥ ಪರಿಸ್ಥಿತಿ ಇಲ್ಲ.
ಇನ್ನೋರ್ವ ಸ್ಥಳೀಯರಾದ ಜೀವಿತಾ ಗಾಂವ್ಕರ್, ಮದುವೆಯಾಗಿ 40 ವರ್ಷವಾಯಿತು. ಆಗಿನಿಂದಲೂ ನೀರಿನ ಸಮಸ್ಯೆ ಇದೆ. 2-3 ಕಿಲೋಮೀಟರ್ ದೂರ ಹೋಗಿ ನೀರು ತರಬೇಕಾಗಿತ್ತು. ಇದೀಗ ಮನೆ ಮನೆಗೆ ನಲ್ಲಿಯ ಮೂಲಕ ನೀರು ಪೂರೈಕೆ ಮಾಡುತ್ತಿರುವುದರಿಂದ ನೀರಿನ ಸಮಸ್ಯೆ ದೂರವಾಗಿದೆ ಎಂದು ಹೇಳಿದರು.
ಈಗ JJMದಿಂದ ನಮಗೆ ನೀರು ಪೂರೈಸಿ ಕೊಟ್ಟಿದ್ದಾರೆ. ನಮಗೂ ಸ್ವಲ್ಪ ಭಾಳ ಅನುಕೂಲ ಆಗ್ತಾ ಇದೆ ಮತ್ತು ನಮ್ಮ ಮಕ್ಕಳಿಗೂ ಅನುಕೂಲ ಆಗ್ತಾ ಇದೆ. ನಾವು ಏನೋ ಕೆಲಸ ಮಾಡೋದಿದ್ರೆ ನೀರಿಗೆ ಹೋಗ್ಕೊಂಡು ಅಲ್ಲೇ ಟೈಮ್ ಹೋಗ್ತಾ ಇತ್ತು. ಈಗ ಈ ಪಂಚಾಯತಿಯಿಂದ JJMದಿಂದ ನೀರು ಪೂರೈಸಿಕೊಡುವುದು ಇದರಿಂದ ನಮ್ಗೆ ಸ್ವಚ್ಛವಾದ ನೀರನ್ನು ಸಿಗ್ತದೆ.
ಅಂಕೋಲ ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆಯ ಉಪವಿಭಾಗದ ಸಹಾಯಕ ಅಭಿಯಂತರ ರಾಘವೇಂದ್ರ, ತಾಲೂಕಿನಲ್ಲಿ 21 ಗ್ರಾಮ ಪಂಚಾಯಿತಿಗಳಲ್ಲಿ 83 ಗ್ರಾಮಗಳಿವೆ. ಕರಾವಳಿ ಪ್ರದೇಶವಾಗಿರುವ ಹಿನ್ನೆಲೆಯಲ್ಲಿ ನೀರಿನ ಸಮಸ್ಯೆ ಸಾಕಷ್ಟು ಇದೆ. ಈ ಹಿನ್ನೆಲೆಯಲ್ಲಿ ತಂಡವಾಗಿ ವಿಭಜನೆ ಮಾಡಿ ಮೊದಲ ತಂಡವಾಗಿ 3501 ಮನೆಗಳಿಗೆ ನಲ್ಲಿ ಮೂಲಕ ನೀರು ಪೂರೈಕೆ ಮಾಡಲಾಗಿದೆ. ಎರಡನೇ ತಂಡದಲ್ಲಿ 3700 ಮನೆಗಳಿಗೆ ಸಂಪರ್ಕ ಕಲ್ಪಿಸಲಾಗಿದೆ. ನಾಲ್ಕನೇ ತಂಡದಲ್ಲಿ 12,000 ಮನೆಗಳಿಗೆ ನೀರಿನ ಸಂಪರ್ಕ ಕಲ್ಪಿಸುವುದು ಬಾಕಿ ಇದೆ ಎಂದರು.
ಬ್ಯಾಚ್ 1ರಲ್ಲಿ 3501 ಮನೆ ಕನೆಕ್ಷನ್ ಆಗಿದೆ. ಬ್ಯಾಚ್ 2ದಲ್ಲಿ 3700 ಮನೆಗಳ ಕನೆಕ್ಷನ್ ಆಗಿದೆ. ಈಗ ಬ್ಯಾಚ್ 4ಅಲ್ಲಿ 12,000 ಮನೆಗಳಿಗೆ ಕನೆಕ್ಷನ್ಸ್ ಮಾಡೋದು ಬಾಕಿ ಬ್ಯಾಲೆನ್ಸ್ ಇದೆ. ಹೆಚ್ಚು ಕಮ್ಮಿ ಒಂದು 7,000 ಮನೆಗಳಿಗೆ ಈಗಾಗಲೇ ಮನೆ ಮನೆ ಗಂಗೆ ತಲುಪಾಗಿದೆ. ಈಗ ಮುಂದಿನ ದಿನಗಳಲ್ಲಿ 12,000ಕ್ಕೂ ಅಧಿಕ ಮನೆ ಕನೆಕ್ಷನ್ಸ್ ಮಾಡೋದಿದೆ. ಆ ಕಾಮಗಾರಿಗಳ ಟೆಂಡರ್ ಕೂಡ ಆಗಿದೆ. ಕಾಮಗಾರಿಗಳು ಅನುಷ್ಠಾನ ಹಂತದಲ್ಲಿ ಇದೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಲ್ ಜೀವನ್ ಮಿಷನ್ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಜಿಲ್ಲೆಯಲ್ಲಿ 2,86,000 ಮನೆಗಳಿಗೆ ನೀರು ಪೂರೈಕೆ ಮಾಡುವ ಗುರಿ ಹೊಂದಿದ್ದು, ಈಗಾಗಲೇ ಬಹುತೇಕ ಕಾಮಗಾರಿಗಳನ್ನು ಪೂರ್ಣಗೊಳಿಸಿದ್ದೇವೆ. ಕೆಲವೆಡೆ ಕಲುಷಿತ ನೀರು ದೊರೆಯುತ್ತಿತ್ತು. ಆ ಸಮಸ್ಯೆಗೂ ಪರಿಹಾರ ಕಂಡುಕೊಳ್ಳಲಾಗಿದೆ. ಪ್ರತಿ 15 ದಿನಗಳಿಗೊಮ್ಮೆ ನೀರಿನ ಮಾದರಿ ಸಂಗ್ರಹಿಸಿ ಪ್ರಯೋಗಾಲಯದಲ್ಲಿ ಪರೀಕ್ಷಿಸಿ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಜಲ್ ಜೀವನ್ ಮಿಷನ್ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಈ ಜಿಲ್ಲೆಯಲ್ಲಿ ಒಟ್ಟು 2,86,000 ಹೌಸ್ ಹೋಲ್ಡ್ಸ್ನಲ್ಲಿ ನಾವು ಜಲ್ ಜೀವನ್ ಮಿಷನ್ ಯೋಜನೆ ಮುಖಾಂತರ ನೀರು ಸಪ್ಲೈ ಮಾಡಲಿಕ್ಕೆ ಬದ್ಧಾಗಿದ್ದೇವೆ. ಈಗಾಗಲೇ 965 ಕಾಮಗಾರಿ ಅಡಿಯಲ್ಲಿ 645 ಕಾಮಗಾರಿ ಮುಗಿಸಿಕೊಂಡಿದೆ.
ಒಟ್ಟಾರೆಯಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಡಿಯುವ ನೀರಿಗೆ ಪಡುತ್ತಿದ್ದ ಬವಣೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಲ್ ಜೀವನ್ ಮಿಷನ್ನಿಂದ ದೂರವಾಗಿದ್ದು, ಜಿಲ್ಲೆಯ ಜನರಲ್ಲಿ ಸಂತಸ ಮನೆ ಮಾಡಿದೆ.